ಇಂದು ಲಕ್ಷಾಂತರ ಜನರು ಶ್ರೀರಾಮಕೃಷ್ಣರು ಸಾಕ್ಷಾತ್ ಭಗವಂತ ಎಂದು ಭಾವಿಸಿ ಅವರನ್ನು ಪೂಜಿಸುತ್ತಿದ್ದಾರೆ. ಭಗವದ್ಗೀತೆಯಲ್ಲಿ ಭಗವಂತನು ಆಶ್ವಾಸನೆ ನೀಡಿರುವಂತೆ ಈ ಯುಗದ ಅಗತ್ಯವನ್ನು ಪೂರೈಸಲು ಭಗವಂತನೇ ಮಾನವ ದೇಹವನ್ನು ಧರಿಸಿ ಶ್ರೀರಾಮಕೃಷ್ಣರಾಗಿ ಅವಸ ಅವತರಿಸಿದ್ದಾನೆ ಎಂಬ ನಂಬಿಕೆ ಜನರಿಗಿದೆ. ಭಗವಂತನು ಪುರುಷ ರೂಪಧಾರಣೆ ಮಾಡಿದಾಗ, ಅವತರಿಸಿದಾಗ ಅವನ ಸಹಧರ್ಮಿಣಿಯಾಗಿ ತನ್ನ ಶಕ್ತಿಯನ್ನು ಕರೆದು ತರುತ್ತಾನೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದುದರಿಂದ ಶ್ರೀಮಾತೆ ಶಾರದಾದೇವಿಯವರು ಸಾಕ್ಷಾತ್ ಜಗನ್ಮಾತೆಯೇ ಎಂಬುವುದು ಶ್ರೀರಾಮಕೃಷ್ಣರ ಭಕ್ತರ ನಂಬಿಕೆ. ಅವರಿಬ್ಬರ ಉದಾತ್ತವಾದ ಜೀವನವನ್ನು ಯಾವ ಪೂರ್ವಗ್ರಹವೂ ಇಲ್ಲದೆ ಎಚ್ಚರಿಕೆಯಿಂದ ಅಧ್ಯಯನ ಮಾಡಿದರೆ ಅಂಥ ನಂಬಿಕೆ ನಿರಾಧಾರವಾದುದಲ್ಲ ಎಂಬುವುದು ಗೊತ್ತಾಗುತ್ತದೆ. ತಮ್ಮ ಸಹಜವೂ ದಿವ್ಯವೂ ಆದ ತೇಜಸ್ಸನ್ನು ಮರೆಮಾಡಿಕೊಂಡು ಅವರು ಬಡಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಆ ಕುಟುಂಬದಲ್ಲಿ ದೈವೀ ಗುಣಗಳು ತುಂಬಿಬಿಟ್ಟಿದ್ದವು. ಶಾರದಾದೇವಿಯವರಾದರೂ ಯಾವ ಆಡಂಬರಗಳು ಇಲ್ಲದೆ ಸರಳ ಸುಂದರ ಜೀವನವನ್ನು ನಡೆಸುತ್ತಾ ಸ್ತ್ರೀತ್ವದ ಪರಮಾದರ್ಶವನ್ನು ನಿರಾಮಯವಾಗಿ ಪ್ರದರ್ಶಿಸುತ್ತಾ ಬಾಳಿದರು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಡಿಸೆಂಬರ್ ಮಾಸ ವಿಶೇಷವಾದದ್ದು. ಏಕೆಂದರೆ ಎರಡು ಸಾವಿರ ಇಪ್ಪತ್ನಾಲ್ಕು ವರ್ಷದಲ್ಲಿ ಶ್ರೀಮಾತೆ ಶಾರದಾದೇವಿಯವರ ಜನ್ಮದಿನ ತಾರೀಕು ಪ್ರಕಾರ ಮತ್ತು ತಿಥಿಯಂದು ಆಚರಿಸಲ್ಪಡುತ್ತಿದೆ.
ಅನಂತರ ತಾವಾಗಿಯೇ ವಹಿಸಿಕೊಂಡಿದ್ದ ಜವಾಬ್ದಾರಿಯನ್ನು ಮುಗಿಸಿ ಅನ್ನಪೂರ್ಣೆಯ ತಾಯಿಯ ಮೂಲಕ ಅದ್ವೈತದ ಪರಮ ಸಂದೇಶವನ್ನು ಮಾನವ ಕೋಟಿಗೆ ಸಾರಿದ ಬಳಿಕ ಈ ಜಗತ್ತಿನ ರಂಗದಿಂದ ಕಣ್ಮರೆಯಾದರು.
ಇದು ಶ್ರೀಮಾತೆ ಶಾರದಾದೇವಿಯವರೇ ಅನಂತ ಪ್ರಣಾಮಗಳು.
ತಾಯಿ ಶಾರದಾದೇವಿ ಹೇಗಿದ್ದರೋ ಹಾಗೆಯೇ ಇದ್ದರು. ಅವರ ಆಧ್ಯಾತ್ಮಿಕ ಪುತ್ರರು ಸ್ವಾಮಿ ವಿವೇಕಾನಂದರು, ಬ್ರಹ್ಮಾನಂದರು, ಶಿವಾನಂದರು, ಸಾರದಾನಂದ, ರಾಮಕೃಷ್ಣಾನಂದ, ಯೋಗಾನಂದ, ಅಭೇದಾನಂದ, ಪ್ರೇಮಾನಂದ ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಅನುಪಮರಾಗಿದ್ದರು. ಅವರ ಸಂಸ್ಕೃತ ಪಾಂಡಿತ್ಯ ಮತ್ತು ಕಾವ್ಯಶಕ್ತಿಗಳಲ್ಲಿ ಸ್ವಾಮಿ ವಿವೇಕಾನಂದರಿಗೆ ಎರಡನೆಯವರೆಂದರೆ ಸ್ವಾಮಿ ಅಭೇದಾನಂದರು. ಅವರು ಶ್ರೀರಾಮಕೃಷ್ಣರನ್ನು ಕುರಿತು ಆರು, ಶ್ರೀಮಾತೆ ಶಾರದಾದೇವಿಯವರನ್ನು ಕುರಿತು ಎರಡು ಸುಂದರ ಸ್ತೋತ್ರಗಳನ್ನು ರಚಿಸಿದ್ದಾರೆ. ಕೊನೆಯ ಎರಡರಲ್ಲಿ ಒಂದನ್ನು ಇಲ್ಲಿ ನಾವು ಸಾದರಪಡಿಸುತ್ತಿದ್ದೇವೆ. ರಾಮಕೃಷ್ಣ ಮಹಾಸಂಘದ ಮಠಗಳಲ್ಲಿ ಅದನ್ನು ಹಾಡುತ್ತಾರೆ. ಸಂಪ್ರದಾಯವನ್ನು ಅನುಸರಿಸಿ ತಾವು ಶ್ಲೋಕದ ಋಷಿಸ್ವಾಮಿ ಅಭೇದಾನಂದರು ತೋಟಕ, ಅನುಷ್ಟುಬ್ ಮತ್ತು ಉಪಜಾತಿಗಳು ಇವುಗಳ ಛಂದಸ್ಸು ಎಂದು ಶ್ರೀ ಶಾರದಾದೇವಿಯವರು ದೇವತೆ ಎಂದು ಅದನ್ನು ಭಜನೆಯಂತೆ ಹಾಡುವುದು ಅವರನ್ನು ಸಂತೃಪ್ತಿಗೊಳಿಸುವ ವಿನಿಯೋಗ ಎಂದು ಹೇಳಬಹುದು. ಶ್ಲೋಕ ಈ ರೀತಿಯಾಗುತ್ತದೆ ಹಾಗೂ ಮಹಿಮೆಗಳು ಈ ರೀತಿ ಅರ್ಥೈಸುತ್ತವೆ ಮತ್ತು ವರ್ಣಿಸುತ್ತವೆ. ಪ್ರಕೃತಿಂ ಪರಮಾಮಭಯಾಂ ವರದಾಂ ನರರೂಪಧರಾಂ ಜನತಾಪಹರಾಂ ಸೇವಕತೋಷಕರೀಂ ಪ್ರಣಮಾಮಿ ಪರಾಂ ಜನನೀಂ ಜಗತಾಂ.
ನರರೂಪಧಾರಿಣಿಯಾದ ಪರಮ ಪ್ರಕೃತಿಯು ಅಭಯವನ್ನು ವರಗಳನ್ನು ನೀಡುವವಳು, ಜನರ ತಾಪಗಳನ್ನು ಪರಿಹರಿಸುವವಳು, ತನಗೆ ಶರಣಾಗತರಾಗುವ ಸೇವಕರನ್ನು ಸಂತೋಷಗೊಳಿಸುವವಳು ಜಗಜ್ಜನನಿಯೂ ಆದ ನಿನಗೆ ಪ್ರಣಾಮವನ್ನು ಸಲ್ಲಿಸುತ್ತೇವೆ. ವ್ಯಾಖ್ಯಾನ. ಕೊನೆಯ ಪಂಕ್ತಿಯೇ ಪ್ರಧಾನ ವಾಕ್ಯವಾಗಿರುತ್ತದೆ. ಇತರ ಎಲ್ಲ ಪದಗಳು ಜನನಿ ಎಂಬುದಕ್ಕೆ
ಗುಣಹೀನಸುತಾನಪರಾಧಯುತಾನ್ ಕೃಪಯಾದ್ಯ ಸಮುದ್ಧರ ಮೋಹಗತಾನ್ ತರಣೀಂ ಭವಸಾಗರಪಾರಕರೀಂ ಪ್ರಣಮಾಮಿ ಪರಾಂ ಜನನೀಂ ಜಗತಾಂ.
ಗುಣಹೀನರು, ಅಪರಾಧಗಳನ್ನು ಮಾಡುವವರು, ಮೋಹದಲ್ಲಿ ಮುಳುಗಿರುವವರೂ ಆದ ನಿನ್ನ ಮಕ್ಕಳನ್ನು ಕೃಪೆಯಿಂದ ಈಗಲೇ ಉದ್ಧರಿಸು. ಈ ಭವಸಾಗರವನ್ನು ದಾಟಿಸುವ ಹಡಗು ಜಗಜ್ಜನನಿಯೂ ಆದ ನಿನಗೆ ಪ್ರಣಾಮವನ್ನು ಸಲ್ಲಿಸುತ್ತೇವೆ. ವ್ಯಾಖ್ಯಾನ. ಆಕೆಯ ಈ ಮಕ್ಕಳು ಗುಣಹೀನರು, ಸದ್ಗುಣಗಳಿಲ್ಲದವರು, ಅಪರಾಧಯುತರು, ತಪ್ಪು ಮಾಡಿದವರು ಮತ್ತು ಮೋಹಗತರು, ಭ್ರಮತಾಯುಕ್ತರು. ಒಳ್ಳೆಯ ಗುಣಗಳು ಯಾವುವು ಎಂಬುದನ್ನು ಗೀತೆ ತಿಳಿಯದಲ್ಲಿ ವಿವರಿಸಲಾಗಿದೆ.
ವಿಷಯಂ ಕುಸುಮಂ ಪರಿಹೃತ್ಯ ಸದಾ ಚರಣಾಂಬುರುಹಾಮೃತಶಾಂತಿಸುಧಾಂ ಪಿಬ ಭೃಂಗಮನೋ ಭವರೋಗಹರಾಂ ಪ್ರಣಮಾಮಿ ಪರಾಂ ಜನನೀಂ ಜಗತಾಂ.
ನನ್ನ ಮನಸ್ಸೆಂಬ ದುಂಬಿಯೇ, ಇಂದ್ರಿಯಗಳ ವಿಷಯ ವಸ್ತುಗಳೆಂಬ ಪುಷ್ಪಗಳನ್ನು ತ್ಯಜಿಸಿ ಭವರೋಗವನ್ನು ಹೋಗಲಾಡಿಸುವ ಜಗನ್ಮಾತೆಯ ಪಾದಕಮಲಗಳಲ್ಲಿರುವ ಮಧುವನ್ನು ಸದಾ ಪಾನ ಮಾಡು. ಅದು ಅಮೃತತ್ವವನ್ನು, ಶಾಂತಿಯನ್ನು ಕೊಡಬಲ್ಲದು. ಅಂತಹ ಜಗಜ್ಜನನಿಗೆ ಪ್ರಣಾಮವನ್ನು ಸಲ್ಲಿಸುತ್ತೇವೆ. ವ್ಯಾಖ್ಯಾನ. ಮನಸ್ಸನ್ನು ಇಲ್ಲಿ ಒಂದು ದುಂಬಿಗೆ ಹೋಲಿಸಲಾಗಿದೆ. ದುಂಬಿಯು ಬಣ್ಣ ಕಪ್ಪು. ಮನಸ್ಸು ಅಜ್ಞಾನದ ಕತ್ತಲೆಯಿಂದ ತುಂಬಿದೆ. ದುಂಬಿಯು ಒಂದು ಕಡೆ ನಿಲ್ಲದೆ ಹಾರಾಡುತ್ತಲೇ ಇರುತ್ತದೆ. ಹಾಗೆಯೇ ಮನಸ್ಸು ಸದಾ ಚಂಚಲ. ಈ ಮನಸ್ಸಿನ ರಾದ್ಧಾಂತವು ಹಾರುತ್ತಾ ಇರುತ್ತದೆ. ಆದ್ದರಿಂದ ಇಲ್ಲಿ ಕೊಟ್ಟಿರುವ ಹೋಲಿಕೆಯು ತುಂಬ ಉಚಿತವಾಗಿದೆ. ಮನಸ್ಸೆಂಬ ದುಂಬಿಯು ದಾರಿಬದಿಯ ಕಾಡು ಹೂಗಳ ಮೇಲೆ ಕುಳಿತು ಸದಾ ವಿಷಪೂರಿತವಾದ ರಸವನ್ನು ಹೀರುತ್ತಲೇ ಇರುತ್ತದೆ. ಇಂದ್ರಿಯ ವಸ್ತುಗಳೇ ಕಾಡು ಹೂವುಗಳು, ವಿಷಯ ಕುಸುಮ. ಇಂದ್ರಿಯ ಸುಖಗಳೇ ವಿಷದ ರಸ. ಇವು ಮೊದಲು ಮೊದಲು ಮಧುರವಾಗಿ ತೋರುತ್ತವೆ, ಆದರೆ ಕೊನೆಯಲ್ಲಿ ಅತ್ಯಂತ ಕಹಿಯಾಗಿ ಪರಿಣಮಿಸುತ್ತವೆ.
ಕೃಪಾಂ ಕುರು ಮಹಾದೇವಿ ಸುತೇಷು ಪ್ರಣತೇಷು ಚ ಚರಣಾಶ್ರಯದಾನೇನ ಕೃಪಾಮಯೀ ನಮೋಸ್ತುತೇ. ನಿನಗೆ ನಮಸ್ಕರಿಸುತ್ತಿರುವ ಈ ನಿನ್ನ ಮಕ್ಕಳ ವಿಷಯದಲ್ಲಿ ಕೃಪೆಯನ್ನು ತೋರು ತಾಯಿ. ಅವರಿಗೆ ನಿನ್ನ ಚರಣಗಳಲ್ಲಿ ಆಶ್ರಯವನ್ನು ನೀಡು. ಕೃಪಾಮಯಿ, ಇದೋ ನಿನಗೆ ಪ್ರಣಾಮ. ಇಲ್ಲಿ ವ್ಯಾಖ್ಯಾನದಲ್ಲಿ ಮಾತೆಯನ್ನು ಮಹಾದೇವಿ ಎಂದು ಸಂಬೋಧಿಸಲಾಗಿದೆ. ಇದು ಅತ್ಯಂತ ಉಚಿತವೂ ಆಗಿದೆ. ಏಕೆಂದರೆ ಆಕೆಯಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ಎಂಬ ಮೂರು ದೈವಿಯರು ಮೈವೆತ್ತಿದ್ದಾರಲ್ಲವೇ?
ಲಜ್ಜಾಪಟಾವೃತೇ ನಿತ್ಯಂ ಶಾರದೆ ಜ್ಞಾನದಾಯಿಕೆ ಪಾಪೇಭ್ಯೋ ನಃ ಸದಾ ರಕ್ಷ ಕೃಪಾಮಯೀ ನಮೋಸ್ತುತೇ.
ಸದಾ ಲಜ್ಜೆಯನ್ನೇ ಮುಖದ ತೆರೆಯನ್ನಾಗಿ ಮಾಡಿಕೊಂಡಿರುವ ತಾಯಿ ಶಾರದೆ, ಜ್ಞಾನವನ್ನು ನೀಡುವವಳೇ, ಕೃಪಾಮಯಿ, ನಮ್ಮನ್ನು ಪಾಪಗಳಿಂದ ಸದಾ ರಕ್ಷಿಸಮ್ಮ. ನಿನಗಿದೋ ನಮಸ್ಕಾರ. ವ್ಯಾಖ್ಯಾನದಲ್ಲಿ ಹೆಂಗಸಿಗೆ ಲಜ್ಜೆ ಎಂಬುವುದೇ ದೊಡ್ಡ ಒಡವೆಯೇ ಹೊರತು ಓಲೆಗಳಾಗಲಿ ಬಳೆಗಳಾಗಲಿ ಅಲ್ಲ ಎಂಬುವುದು ಜಗತ್ತಿಗೆ ತೋರಿಸಬೇಕೆನ್ನುವುದು ಆಕೆಯ ಅಪೇಕ್ಷೆಯಾಗಿರುತ್ತದೆ.
ರಾಮಕೃಷ್ಣಗತಪ್ರಾಣಾಂ ತನ್ನಾಮಶ್ರವಣಪ್ರಿಯಾಂ ತದ್ಭಾವರಂಜಿತಾಕಾರಂ ಪ್ರಣಮಾಮಿ ಮುಹುರ್ಮುಹುಃ.
ಶ್ರೀರಾಮಕೃಷ್ಣರಲ್ಲಿಯೇ ನೆಲೆಸಿದ ಪ್ರಾಣವುಳ್ಳ ಅವರ ಹೆಸರನ್ನು ಕೇಳುವುದಕ್ಕೆ ತುಂಬ ಇಷ್ಟಪಡುವ ಅವರ ಭಾವದಿಂದಲೇ ರಂಜಿತವಾದ ಆಕಾರವುಳ್ಳ ನಿನ್ನನ್ನು ಪುನಃ ಪುನಃ ನಮಸ್ಕರಿಸುತ್ತೇನೆ. ವ್ಯಾಖ್ಯಾನದಲ್ಲಿ ಆಕೆ ರಾಮಕೃಷ್ಣಗತ ಪ್ರಾಣಳು ಅಂದರೆ ಶ್ರೀರಾಮಕೃಷ್ಣರಲ್ಲೇ ಪ್ರಾಣವನ್ನು ಇಟ್ಟಿರುವವಳು. ಮದುವೆಯಾದಾಗಿನಿಂದ ಅರವತ್ತಾರನೇ ವರ್ಷದಲ್ಲಿ ಮಹಾಸಮಾಧಿಯವರೆಗೂ ಆಕೆ ಸತತವಾಗಿ ಶ್ರೀರಾಮಕೃಷ್ಣರ ಧ್ಯಾನದಲ್ಲಿ ಇದ್ದರು. ಆದ್ದರಿಂದ ಈ ವಿಶೇಷಣ ಅಥವಾ ತನ್ನ ಆಧ್ಯಾತ್ಮಿಕ ಸಂಗಾತಿಯಾದ ಶ್ರೀರಾಮಕೃಷ್ಣರನ್ನು ಬಿಟ್ಟು ಪ್ರತ್ಯೇಕವಾದ ಅಸ್ತಿತ್ವವಿಲ್ಲದ್ದರಿಂದಲೂ ಆಕೆಯನ್ನು ಹೀಗೆ ಕರೆದಿದ್ದಾರಲ್ಲವೇ?
ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾಸ್ವರೂಪಿಣ್ಯೈ ತಸ್ಯೈ ಕೂರ್ಮೋ ನಮೋ ನಮಃ.
ಯಾರ ನಡೆನುಡಿಗಳು ಅಂತೆಯೇ ಜೀವನವು ಪವಿತ್ರವಾಗಿದ್ದಿತೋ, ಯಾರು ಪವಿತ್ರತೆಯೇ ಮೂರ್ತಿವೆತ್ತು ಬಂದಂತೆ ಇದ್ದಳೋ ಅಂಥವಳಿಗೆ ಅನಂತ ನಮಸ್ಕಾರಗಳು.
ದೇವೀಂ ಪ್ರಸನ್ನಾಂ ಪ್ರಣತಾರ್ತಿಹಂತ್ರೀಂ ಯೋಗೇಂದ್ರಪೂಜ್ಯಾಂ ಯುಗಧರ್ಮಪಾತ್ರೀಂ ತಾಂ ಶಾರದಾಂ ಭಕ್ತಿವಿಜ್ಞಾನತ್ರೀಂ ದಯಾಸ್ವರೂಪಂ ಪ್ರಣಮಾಮಿ ನಿತ್ಯಂ.
ಪ್ರಸನ್ನಳು, ಆಶ್ರಿತರ ಕಷ್ಟಗಳನ್ನು ಹೋಗಲಾಡಿಸುವವಳು, ಯೋಗೀಂದ್ರರಿಂದ ಪೂಜಿಸಲ್ಪಟ್ಟವಳು, ಯುಗಧರ್ಮವನ್ನು ಕಾಪಾಡುವವಳು, ಭಕ್ತಿ ವಿಜ್ಞಾನಗಳನ್ನು ಕೊಡುವವಳು, ದಯಾಸ್ವರೂಪಿಣಿಯೂ ಆದ ಆ ಶಾರದಾದೇವಿಯನ್ನು ಸದಾ ನಮಸ್ಕರಿಸುತ್ತೇವೆ.
ಸ್ನೇಹೇನ ಬಧ್ನಾಸಿ ಮನನೋಸ್ಮದೀಯಂ ದೋಷಾನಶೇಷಾನ್ ಸಗುಣೀಕರೋಷಿ ಆಹೇತುನಾನೋ ದಯಶೇಷದೋಷಾನ್ ಸ್ವಾಂಕೆ ಗೃಹೀತ್ವಾಂ ಯದಿದಂ ವಿಚಿತ್ರಂ.
ಸ್ನೇಹದ ಪಾಶದಿಂದ ತಮ್ಮ ಮನಸ್ಸನ್ನು ನಿನ್ನಲ್ಲಿಗೆ ಸೆಳೆದು ಅದು ಅಲ್ಲೇ ಸ್ಥಿರವಾಗಿರುವಂತೆ ಮಾಡಿದ್ದೀಯೆ. ಸಮಸ್ತ ದೋಷಗಳನ್ನು ಗುಣಗಳನ್ನಾಗಿ ಮಾಡುತ್ತೀಯೆ. ಆ ಹೇತುಕವಾಗಿ ದೋಷಪೂರಿತವಾದ ನಮ್ಮನ್ನು ನಿನ್ನ ತೊಡೆಯ ಮೇಲೆ ಮಲಗಿಸಿಕೊಳ್ಳುತ್ತೀಯೆ. ಇದೀಗ ಆಶ್ಚರ್ಯಕರವಾದದ್ದು. ವ್ಯಾಖ್ಯಾನದಲ್ಲಿ ನಿಮ್ಮ ಅಡಿತಾವರೆಯ ಅಮೃತದ ಸವಿ ತೋರಿಸಿ ನಮ್ಮಲ್ಲಿ ಭಕ್ತಿ ಮತ್ತು ಪೂಜಾಭಾವಗಳನ್ನು ಮೂಡಿಸಿ ನೀವು ದಿವ್ಯ ಪ್ರೇಮದಿಂದ ನಮ್ಮ ಹೃದಯವನ್ನು ಕಟ್ಟಿಹಾಕಿದ್ದೀರಿ. ಈ ಸ್ನೇಹ ಬಂಧನದ ಪರಿಣಾಮವೆಂದರೆ ನಮ್ಮ ದೋಷಗಳು, ಕುಂದುಕೊರತೆಗಳು ಎಲ್ಲವೂ ಸದ್ಗುಣಗಳಾಗಿ ಪರಿವರ್ತಿತವಾಗುತ್ತವೆ. ಸ್ಪರ್ಶಮಣಿಯಿಂದ ಕಿಳುಲೋಹಗಳು ಚಿನ್ನವಾಗಿ ಪರಿವರ್ತಿತವಾಗುವಂತೆ.
ಪ್ರಸೀದ ಮಾತರ್ವಿನಯೇನ ಯಾಚೆ ನಿತ್ಯಂ ಭವಸ್ನೇಹವತಿ ಸುತೇಷು ಪ್ರೇಮೈಕ್ಯಬಿಂದು ಚಿರದಗ್ಧಚಿತ್ತೆ ವಿಶೀಚ ಚಿತ್ತಂ ಕುರು ಸುಶಾಂತಂ.
ತಾಯೇ, ವಿನಯದಿಂದ ಯಾಚಿಸುತ್ತೇನೆ, ನಿನ್ನ ಮಕ್ಕಳಾದ ನಮ್ಮ ವಿಷಯದಲ್ಲಿ ನಿತ್ಯವೂ ಮಮತೆಯುಳ್ಳವಳಾಗಿದ್ದು ಪ್ರಸನ್ನಳಾಗಿರು. ಸದಾ ಬೆಂದು ಹೋಗಿರುವ ನಮ್ಮ ಹೃದಯಕ್ಕೆ ಪ್ರೇಮದ ಸೋನೆಯನ್ನು ಸುರಿಸು, ಶಾಂತಗೊಳಿಸು.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ गुरुं पादपद्मे तयोः श्रित्वा प्रणमामि मुहुर्मुहुः.
ಜನನಿಯಾದ ಶಾರದಾದೇವಿಯನ್ನು, ಜಗದ್ಗುರುವಾದ ರಾಮಕೃಷ್ಣರನ್ನು ಅವರ ಪಾದ ಪದ್ಮ ಪಾದಪದ್ಮಗಳಲ್ಲಿ ಆಶ್ರಯ ಪಡೆದು ಮತ್ತೆ ಮತ್ತೆ ನಮಸ್ಕರಿಸುತ್ತೇವೆ.